ಕಲಬುರಗಿಯಲ್ಲಿ ಬೆಚ್ಚಿ ಬೀಳಿಸಿದ ಮರ್ಯಾದಾ ಹತ್ಯೆ. ಅನ್ಯ ಜಾತಿ ಯುವಕನ ಪ್ರೀತಿಸಿದ್ದಕ್ಕೆ ಕ್ರೌರ್ಯ, ಮಗಳನ್ನೇ ಕೊಂದು ಸುಟ್ಟು ಹಾಕಿದ ಪಾಪಿ ತಂದೆ. ಕಲಬುರಗಿಯಲ್ಲಿ ಬೆಚ್ಚಿ ಬೀಳಿಸಿದಂತಹ ಮರ್ಯಾದಾ ಹತ್ಯೆ. ಕೆಲಸ ಮಾಡಕ್ ಬರಲ್ಲ ಅಂದ್ರೆ ಹೋಗ್ರಿ ಮನೆಗೆ. ನೋಡಿ, ಇಲ್ಲಿ ಅನ್ಯ ಜಾತಿ ಯುವಕರನ್ನ ಪ್ರೀತಿಸಿದ್ದಕ್ಕೆ ಕ್ರೌರ್ಯ ಮೆರೆಯಲಾಗಿದೆ, ಮಗಳನ್ನೇ ಕೊಂದು ಹಾಕಿದ್ದಾನೆ ಸುಟ್ಟು. ಈ ಎಂತ ಪಾಪಿ ತಂದೆ ರೀ ಇವನು. ಇವನೇನ್ ಮನುಷ್ಯನ ಇಲ್ಲ ಯಾರೀತ, ಮೃಗನ? ಮರ್ಯಾದಾ ಹತ್ಯೆ ಅಂತೆ. ನಾನು ನಿಮಗೆ ಈ ಫೋಟೋ ತೋರಿಸ್ತೀನಿ ಈಗ. ಅಪ್ಪ ಹೆಂಗಿದಾನೆ, ಮಗಳು ಹೆಂಗಿದಾನೆ, ಮತ್ತೆ ಆತನನ್ನು ಪ್ರೀತಿಸಿದ ಯುವಕ ಹೆಂಗಿದ್ದಾರೆ ಅಂತ ಬನ್ನಿ. ನೆಕ್ಸ್ಟ್ ಬ್ರೇಕಿಂಗ್ ಪ್ಲೇ ಮಾಡಿ. ಕಲಬುರಗಿ ಜಿಲ್ಲೆಯಲ್ಲಿ ಮರ್ಯಾದಾ ಹತ್ಯೆ, ಮೇಳಕುಂದ ಬಿ ಗ್ರಾಮದಲ್ಲಿ ಮರ್ಯಾದಾ ಹತ್ಯೆ. ನೋಡಿ ಅಲ್ಲಿ ಅಪ್ಪ ಯಾವ ರೀತಿ ಇದ್ದಾರೆ. ಆ ಅಪ್ಪನ ಮುಖ ನೋಡಿದ್ರೆ ಮರ್ಯಾದೆ ಹತ್ಯೆ ಮಾಡುವಂತ ಮುಖನ ಇದು. ಅನ್ಯ ಜಾತಿ ಯುವಕರನ್ನ ಪ್ರೀತಿಸಿದಕ್ಕೆ ಆಕೆಯನ್ನ ನೋಡಿ ಸುಟ್ಟು ಬೂದಿ ಮಾಡಿದ್ದಾನೆ ಈ ಅಪ್ಪ, ಸುಟ್ಟು ಬೂದಿ. ಛೇ, ವಿದ್ಯಾ ಅವರೇ, ನೀವು ಇನ್ನೂ ಹೇಳ್ಕೊಡ್ಬೇಕಾ ಕೆಲ್ಸನ? ಇಷ್ಟು ದಿನ ಆದ್ರೂ ಇನ್ನೂ ಹೇಳ್ಕೊಡ್ಬೇಕಾ? ನೋಡಿ, ಆ ಅನ್ಯ ಜಾತಿ ಯುವಕನನ್ನ ಪ್ರೀತಿ ಮಾಡಿರುವಂತಹ ಆ ಯುವತಿ, ಆ ಪ್ರೀತಿ ಮಾಡಿದ ಕಾರಣಕ್ಕಾಗಿ ಆ ತಂದೆ ಇದಾರಲ್ಲ, ಆ ತಂದೆ ಮುಖ ನೋಡಿದ್ರೆ ಕೊಲೆ ಮಾಡುವಂತ ಮುಖನ ಅದು. ಛೇ, ನಾಚಿಕೆ ಆಗ್ಬೇಕು. ಹೆತ್ತ ಮಗಳನ್ನ, ಹುಟ್ಟಿಸಿದ ಮಗಳನ್ನೇ ಸಾಯಿಸ್ಬಿಟ್ಟಲ್ಲ ಈ ಪಾಪಿ ತಂದೆ, ಕೇವಲ ಅನ್ಯ ಜಾತಿಯ ಯುವಕನನ್ನ ಪ್ರೀತಿಸಿದ ಅನ್ನೋ ಕಾರಣಕ್ಕೆ. ಇಂಥವ್ರಿಗೆಲ್ಲ ಜೀವಾವಧಿ ಶಿಕ್ಷೆ ಆಗ್ಬೇಕು. ಏನ್ರಿ ಇದು? ಇವರಿಗೆಲ್ಲ ಹೇಳೋರು ಕೇಳೋರು ಇಲ್ವಾ? ನೋಡಿ, ಹತ್ಯೆಗೊಳಗಾದ ಯುವತಿ ಕವಿತಾ, ಮರ್ಯಾದೆ ಹತ್ಯೆ ಮಾಡಿರೋ ತಂದೆ, ಪ್ರೀತಿಸಿದ ಯುವಕ, ಮಗಳನ್ನೇ ಕೊಂದ ಶಂಕರ ಕೊಳ್ಳೂರ ಅಂತ. ಎಸ್, ಅನ್ಯ ಜಾತಿ ಹುಡುಗನನ್ನ ಲವ್ ಮಾಡಿದ್ದಕ್ಕೆ ಮಗಳ ಕೊಲೆ. ಕಲಬುರಗಿಯಲ್ಲಿ ಶಂಕರ್ ಎಂಬ ಆತನಿಂದ ಮರ್ಯಾದಾ ಹತ್ಯೆ. ಹದಿನೆಂಟು ವರ್ಷದ ಮಗಳನ್ನೇ ಕೊಂದ ತಂದೆ ಶಂಕರ ಕೊಳ್ಳೂರ. ಇನ್ನು ಯೋಚನೆ ಮಾಡಿ, ನಾನು ಎರಡನೇ ಬ್ರೇಕಿಂಗ್ ತಗೋತಿದ್ದೀನ ಇಲ್ವಾ ಅಂತ. ಮಗಳನ್ನ ಕೊಂದು ವಿಷ ಕುಡಿದಿರೋದಾಗಿ ಕತೆ ಕಟ್ಟಿದ್ದ ತಂದೆ, ಪೊಲೀಸರ ತನಿಖೆ ವೇಳೆ ಬಯಲಾಯಿತು ಮರ್ಯಾದೆ ಹತ್ಯೆ.
ವೈಂಡ್ ಅಪ್ ಮಾಡ್ಬಿಡಿಲ್ಲ ಅಂದ್ರೆ ನೋಡಿ ಇಲ್ಲಿ ಆ ಸಾಥ್ ನೀಡಿದಂತ ಶರಣು ಮತ್ತೆ ದತ್ತಪ್ಪ ಬಂಧನಕ್ಕೆ ಈಗಾಗಲೇ ಆಗ್ರಹ ಕೇಳಿ ಬರ್ತಾ ಇದೆ. ಇವರನ್ನ ಮೊದಲು ಅರೆಸ್ಟ್ ಮಾಡಬೇಕು. ಯಾಕಂತಂದ್ರೆ ಈ ರೀತಿಯಾಗಿ ಮಾಡದಂತ ಕೆಲಸಕ್ಕೆ ನಿಜವಾಗ್ಲೂ ಕೂಡ ಇದು ಖಂಡನೀಯ. ಈ ವಿಚಾರವನ್ನ ಖಂಡಿಸಲೇಬೇಕು. ಕೇವಲ ಅನ್ಯ ಜಾತಿ ಹುಡುಗರನ್ನ ಲವ್ ಮಾಡಿದ್ದೇ ತಪ್ಪ ಹಾಗಾದ್ರೆ? ಆಕೆ ನೆಕ್ಸ್ಟ್ ಬ್ರೇಕಿಗೆ ತಗೊಳ್ಳಿ. ಪ್ರೀತಿಸಿದ ಹುಡುಗನನ್ನ ಬಿಡಲ್ಲ ಅಂತೇಳಿ ಹಠ ಹಿಡಿದಿದ್ಲು. ಮಗಳಿಗೆ ಬುದ್ಧಿ ಹೇಳಿದ್ರು ಕೇಳದಿದ್ದಕ್ಕೆ ಕೊಲೆ. ಇಬ್ಬರು ಸಂಬಂಧಿಕರ ಜೊತೆ ಸೇರಿ ತಂದೆಯಿಂದ ಕೊಲೆ. ಕತ್ತು ಹಿಸುಕಿಕೊಂಡು ಮೈ ಮೇಲೆ ವಿಷ ಹಾಕಿದ್ರು. ಆತ್ಮಹತ್ಯೆ ಅಂತ ಬಿಂಬಿಸಲು ಪ್ರಯತ್ನಿಸಿದ ಕುಟುಂಬ ಆತುರವಾಗಿ ಹೊಲದಲ್ಲೇ ಸುಟ್ಟು ಹಾಕಿದ್ರು. ಆತುರವಾಗಿ ಹೊಲದಲ್ಲೇ ಸುಟ್ಟು ಹಾಕಿದ್ರು. ಇಬ್ಬರು ಸಂಬಂಧಿಕರ ಜೊತೆ ಸೇರಿ ತಂದೆಯಿಂದ ಕೊಲೆ. ಆತುರದಲ್ಲಿ ನಾನು ಅವನನ್ನ ಬಿಡಲ್ಲ ಅಂತಂದ್ರು. ಅವನನ್ನು ಬಿಡಲ್ಲ ಅಂತಂದಿದ್ದಕ್ಕೆ ಹೀಗೆ ಮಾಡಿರುವಂಥದ್ದು. ಇದನ್ನ ಯಾವ ರೀತಿಯಾಗಿ ಕನ್ಸಿಡರ್ ಮಾಡೋದು ಇವಾಗ? ಆ ಆತ್ಮಹತ್ಯೆ ಅಂತ ಬಿಂಬಿಸೋದಕ್ಕೂ ಪ್ರಯತ್ನ ಪಟ್ಟಿತ್ತಂತೆ ಕುಟುಂಬ. ಥೂ, ನಾಚಿಕೆ ಆಗ್ಬೇಕು. ಆತಾತುರವಾಗಿ ಆತಾತುರವಾಗಿ ಹೊಲದಲ್ಲಿ ಸುಟ್ಟು ಹಾಕ್ಬಿಟ್ರು. ಸಿಕ್ಕಾಕೊಂಡ್ಬಿಟ್ರೆ ನೋಡಿ ಅಲ್ಲಿ ಸುಟ್ಟು ಬೆಂದು ಹೋಗಿದ್ದಾಳೆ ಯುವತಿ ಕವಿತಾ. ಛೇ. ನೆಕ್ಸ್ಟ್ ಬ್ರೇಕಿಂಗ್, ಪೊಲೀಸ್ ಠಾಣೆಗೆ ಅನಾಮಧೇಯ ವ್ಯಕ್ತಿಯಿಂದ ದೂರು. ಮರ್ಯಾದಾ ಹತ್ಯೆ ಅಂತ ದೂರು ನೀಡಿದ್ದ ಅನಾಮಧೇಯ. ವಿಚಾರಣೆ ಬಳಿಕ ಕೃತ್ಯ ಬಯಲು. ಆರೋಪಿ ತಂದೆ ಅರೆಸ್ಟ್. ಪೊಲೀಸ್ ಠಾಣೆಗೆ ಅನಾಮಧೇಯ ವ್ಯಕ್ತಿ ಯಾರೋ ಈ ವಿಚಾರನ ತಿಳ್ಕೊಂಡು ದೂರು ಕೊಟ್ಟಿದ್ದಾನೆ. ಮರ್ಯಾದೆ ಹತ್ಯೆ ಅಂತ ಹೇಳಿ ದೂರು ಕೊಟ್ಬಿಟ್ಟಿದ್ದ. ವಿಚಾರಣೆ ಬಳಿಕ ಸಾಕಷ್ಟು ವಿಚಾರಣೆ ಮಾಡಿದಾಗ ಈ ಕೃತ್ಯ ಮಾಡಿರೋದು ಬಯಲಿಗೆ ಬಂದಿದೆ. ನೋಡಿ ಅಲ್ಲಿ ಹತ್ಯೆಗೊಳಗಾದ ಯುವತಿ ಕವಿತಾ, ತಂದೆ ಯುವಕ. ನಾಚಿಕೆ ಆಗಲ್ವಾ ಈ ಅಪ್ಪಂಗೆ? ಹೆತ್ತ ಮಗಳನ್ನೇ ಈ ತರ ಕೊಂದುಬಿಟ್ನಲ್ಲ, ಸರಿಯಾದ ಶಿಕ್ಷೆ ಕೊಡಿ.